ಆ ಜಿಲ್ಲೆಯ ಜನರಿಗೆ ಉಪನೋಂದಣಿ ಕಚೇರಿಗೆ ಹೋಗೋದು ಅಂದ್ರೆ ತಲೆನೋವಾಗಿ ಪರಿಣಮಿಸಿದೆ. ನಿತ್ಯ ಹಣ ಖರ್ಚು ಮಾಡಿ ಕಚೇರಿಗೆ ಅಲೆದಾಡ್ತಿರೋ ಜನರು ಅಧಿಕಾರಿಗಳು ಮತ್ತು ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದೇನು, ನೀವೇ ನೋಡಿ.
ಕಚೇರಿ ತುಂಬಾ ಜನಜಂಗುಳಿ, ಕಾದು ಕಾದು ಹೈರಾಣಾಗಿದ್ದಾರೆ. ಸರ್ವರ್ ಇಲ್ಲದೆ ಕಚೇರಿ ಸಿಬ್ಬಂದಿಯು ಖಾಲಿ ಹೊಡಿತಿದ್ದಾರೆ. ಉಪನೋಂದಣಿ ಕಚೇರಿ ಸರ್ವರ್ ಸಮಸ್ಯೆಗೆ ಜನ ಸುಸ್ತೋ ಸುಸ್ತಾಗಿದ್ದಾರೆ. ಉಪನೋಂದಣಿ ಕಚೇರಿಯಲ್ಲಿ ಮತ್ತೆ ಸರ್ವರ್ ಸಮಸ್ಯೆ, ಖಾತಾ ಇಸಿ ಪಡೆಯಲು ಸಮಸ್ಯೆ, ಜನರ ಪರದಾಟ. Raichur ಇನ ಉಪನೋಂದಣಿ ಕಚೇರಿಯಲ್ಲಿ ಕಾವೇರಿ ಟೂ ಸಾಫ್ಟ್ವೇರ್ನಲ್ಲಿ ಸರ್ವರ್ ಸಮಸ್ಯೆ ಕಾಡ್ತಿದೆ. ಇದರಿಂದಾಗಿ ಖಾತಾ, ಇಸಿ ಸೇರಿ ವಿವಿಧ ಕೆಲಸ ಕಾರ್ಯಗಳಿಗೆ ಜನ ನಿತ್ಯ ಪರದಾಡ್ತಿದ್ದಾರೆ. ದೂರದ ಊರುಗಳಿಂದ ಬಂದು ಕ್ಯೂನಲ್ಲಿ ನಿಂತು ನಿಂತು ಸುಸ್ತಾಗ್ತಿರೋ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಹೊಲ ರಿಜಿಸ್ಟ್ರೇಷನ್ಗಾಗಿ ಕರ್ಕೊಂಡ್ ಬರೋ ಸಾಕ್ಷಿಗಳಿಗೆ ನಿತ್ಯ ಹೋಟೆಲ್ನಲ್ಲಿ ತಿನ್ನಿಸಿ ಕೈ ಖಾಲಿ ಆಗ್ತಿದೆ ಅಂತ ಜನ ಅಳಲು ತೋಡಿಕೊಳ್ತಿದ್ದಾರೆ.
ಇಲ್ಲಿ ಒಂದು ಕೆಲಸ ನಡೀತಾ ಇಲ್ಲ. ಏನನ್ನು ಕೇಳಿದರೆ ಸರ್ವರ್ ಇಲ್ಲ ಅಂತ ಹೇಳಕತ್ತಾರ. ಅದು ಸರ್ವರ್ ಯಾವ ಥರ ಇಲ್ಲ ಅಂತ ನಮ್ಗೆ ನಮಗೂ ಗೊತ್ತಿಲ್ಲ. ಬಂದು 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 ವಾಪಸ್ ಹೋಗಕತ್ತಾರ. ಅಲ್ಲಿ ನೋಡಿದರೆ ಸಾರ್ ಸರ್ವರ ಇಲ್ಲಾಂದ್ರೆ ನಾವೇನು ಮಾಡೋಕ್ಕಾಗಂಗಿಲ್ಲ ಅಂತ ಅವ್ರು ಹೇಳ್ತಾರೆ. ಇಲ್ಲಿಂದ ಮತ್ತೆ ವಾಪಸ್ ಹೋಗೋದು, ಮತ್ತೆ ಬೆಳಗ್ಗೆ ಬರೋದು, ಇದೇ ಥರ ಒಂದು ವಾರ ಆಗ್ಯದ. ಪ್ಲಾಟ್ ರೀ ಇದು ಹೊಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಳಕ್ಕೆ ಸರ್ ಬೇರೆಯವರು ನಮಗೆ ಕೊಡಕತ್ತಾರ.
ಮೊದಲು ನಿತ್ಯ ನಲವತ್ತರಿಂದ ಐವತ್ತು ನೋಂದಣಿಗಳಾಗ್ತಿದ್ವು. ಆದ್ರೆ ಕಳೆದ ಕೆಲ ವಾರಗಳಿಂದ ಬೆರಳೆಣಿಕೆಯಷ್ಟು ಮಾತ್ರ ನೋಂದಣಿಯಾಗ್ತಿವೆ. ಆಗಾಗ ಸರ್ವರ್ ಕೈ ಕೊಡ್ತಾ ಇರೋ ಹಿನ್ನೆಲೆ ನೋಂದಣಿ ಕೆಲಸ ಒಮ್ಮೊಮ್ಮೆ ಸಂಪೂರ್ಣ ಬಂದ್ ಆಗಿ ಜನ ಪರದಾಡುವಂತಾಗಿದೆ. ಇತ್ತ ಅಧಿಕಾರಿಗಳು ಕೂಡ ಸರ್ವರ್ ಸಮಸ್ಯೆ ಒಪ್ಪಿಕೊಂಡಿದ್ದು, ಇದು ಇಲ್ಲಿ ಮಾತ್ರವಲ್ಲ ರಾಜ್ಯ ಮಟ್ಟದಲ್ಲಿ ಸಮಸ್ಯೆಯಾಗ್ತಿದೆ ಎಂದಿದ್ದಾರೆ.
ಅಪ್ಲಿಕೇಶನ್ ಪ್ರಾಬ್ಲಮ್ ಇದೆ. ನಿನ್ನೆ ಆಗಿದೆ ರಿಜಿಸ್ಟ್ರೇಷನ್, ಫಾರ್ಟಿ ಟೂ ರಿಜಿಸ್ಟ್ರೇಷನ್ಸ್ ಆಗಿದೆ. ಹಾಂ, ಇವತ್ತು ಇವತ್ತು ಏನು ಅಪ್ಲಿಕೇಶನ್ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಆಗ್ತಾ ಇಲ್ಲ ಅಷ್ಟೇ. ಸ್ಲೋನೆಸ್ ಸ್ಲೋ ಇದೆ ಅಪ್ಲಿಕೇಶನ್. ಇಲ್ಲ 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 ಜನ ಏನು ಆ ಥರ ಏನಿಲ್ಲ, ಆಗ್ತಾ ಇದೆ, ರಿಜಿಸ್ಟ್ರೇಷನ್ಸ್ ಆಗ್ತಾ ಇದೆ. ಇಲ್ಲ ಇಲ್ಲ, ರಾಜ್ಯ ಎಲ್ಲ ಇಡೀ ಸ್ಟೇಟ್ ಪ್ರಾಬ್ಲಮ್ ಇದೆ ಅದು.
ಸರ್ವರ್ ಸಮಸ್ಯೆ ಏನೋ ಶೀಘ್ರದಲ್ಲೇ ಪರಿಹಾರವಾಗುತ್ತೆ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಆದ್ರೆ ಜನ ಮಾತ್ರ ನಿತ್ಯ ಹಣ ಖರ್ಚು ಮಾಡಿ ಕಚೇರಿ ಅಲಿದಾಟ ಮಾತ್ರ ತಪ್ಪುತ್ತಿಲ್ಲ. Bhimesh Pujar, T V nine, Raichur.